ಇವತ್ತು ಹಾಸನದಲ್ಲಿ ಜನಪರ ಚಳವಳಿಗಳ ಒಕ್ಕೂಟದ ನೇತೃತ್ವದಲ್ಲಿ ಎಲ್ಲ ಮಹಿಳಾ ಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ವಿದ್ಯಾರ್ಥಿ ಯುವಜನ ಸಂಘಟನೆಗಳು ಪ್ರತಿಭಟನೆ ಮಾಡ್ತಾಯಿದ್ವಿ. ಇತ್ತೀಚೆಗೆ ಪೆನ್ಡ್ರೈವ್ ಮುಖಾಂತರ ಲೈಂಗಿಕ ದೌರ್ಜನ್ಯದ ದೃಶ್ಯಗಳನ್ನು ಇಡೀ ಇವತ್ತು ವಾಟ್ಸಪ್ ಮುಖಾಂತರ ಸಾಮಾಜಿಕ ಮುಖ ಮುಖ ಏನು ವೈರಲ್ ಆಗ್ತಾ ಇದೆ. ಅದಕ್ಕೆ ಪ್ರಮುಖ ಕಾರಣ ಇರತಕ್ಕಂಥ ಪ್ರಜ್ವಲ್ ರೇವಣ್ಣ, ಇದು ಇವತ್ತಿರ್ತಕ್ಕಂಥ ಸಂಸತ್ ಸದಸ್ಯರು ಪ್ರಜ್ವಲ್ ರೇವಣ್ಣ ಅವ್ರನ್ನ ಬಂಧಿಸಬೇಕು ಮತ್ತು ಆ ವಿಡಿಯೋಗಳನ್ನು ಸಾರ್ವಜನಿಕವಾಗಿ ಬಿತ್ತರಿಸಿದಂಥ ಅವ್ರನ್ನು ಕೂಡ ಬಂಧಿಸಬೇಕು, ಅದನ್ನ ಎಲ್ಲವೂ ವಶಪಡಿಸ್ಬೇಕು ಅನ್ನೋದನ್ನ ಒತ್ತಾಯ ಮಾಡ್ತಿದ್ವಿ. ಇವತ್ತು ಇಡೀ ಜಗತ್ತಿನಲ್ಲಿ ನಡೆದೇ ಇರತಕ್ಕಂಥ ಒಂದು ದೊಡ್ಡ ಹಗರಣ ಇವತ್ತು ಹಾಸನ ನಡೆದಿದೆ. ನನ್ನ ಇದರಿಂದ ನಾನು ನೋಡಿಲ್ಲ ಇದನ್ನು. ಬಹಳ ನಾಚಿಕೆಯಿಂದ ತಲೆ ತಗ್ಸ್ತಕ್ಕಂಥ ವಿಷಯ ಇದು. ನೂರಾರು ಮಹಿಳೆಯರನ್ನ ತನ್ನ ಕಾಮದಾಹಕ್ಕೆ ಬಳಸ್ಕೊಂಡು ಅದನ್ನ ಸಾವಿರಾರು ವಿಡಿಯೋಗಳನ್ನ ಚಿತ್ರೀಕರಿಸ್ಕೊಂಡು ಅದನ್ನು ಎಲ್ಲ ಕಡೆ ಬಿತ್ತರಿಸೋದಿದೆಯಲ್ಲ, ಇಂಥ ಒಂದು ಹೀನ ಕೃತ್ಯ ಇವತ್ತು ಎಲ್ಲೂ ಕೂಡ ನಡೆದಿರಲಿಲ್ಲ. ಆತ ಆ ಮನುಷ್ಯ ಸಂಸತ್ ಸದಸ್ಯ ಇರಲಿ, ಆತ ನಾಗರಿಕನಾಗಿ ಓಡಾಡ್ಕೊಂಡಿರೋದು ಕೂಡ ಅಪಾಯಕಾರಿ ಆಗುತ್ತೆ. ಆತ ಒಬ್ಬ ವಿಕೃತ ವಿಕ್ಷಿಪ್ತ ಇದ್ದಾನೆ. ಸೊ ಆ ಕೂಡಲೇ ಆ ಕಾರಣಕ್ಕೆ ಆ ಮನುಷ್ಯನ ಬಂಧಿಸಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ. ಮತ್ತು ಎಸ್ ಐ ಟಿ ಏನು ಸರ್ಕಾರ ಎಸ್ ಐ ಟಿ ಮಾಡಿ ಅದನ್ನ ಸ್ವಾಗತ ಮಾಡ್ತೀವಿ. ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿದೇ ರೀತಿ ಮತ್ತು ಮಹಿಳೆಯರಿಗೆ, ಸಂತ್ರಸ್ತರ ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು, ಅವ್ರಿಗೆ ಮುಕ್ತವಾಗಿ ದೂರು ಸಲ್ಲಿಸ್ಲಿಕ್ಕೆ ಅವಕಾಶ ಕೊಡಬೇಕು, ಮತ್ತು ಅವ್ರ ಗೌಪ್ಯತೆನ ಕಾಪಾಡಬೇಕು ಅನ್ನುವಂಥದ್ದನ್ನ ಈ ಮುಖಾಂತರ ಒತ್ತಾಯ ಮಾಡ್ತಾಯಿದ್ವಿ. ಮತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಿದ್ವಿ, ಯಾವುದೇ ಥರದಲ್ಲಿ ಈ ಪ್ರಕರಣದಲ್ಲಿ ದಿಕ್ಕು ತಪ್ಪಿದರೆ ಮತ್ತು ರಾಜಕೀಯ ಒತ್ತಡಕ್ಕೆ ಮಾಡಿದ್ರೆ ನಾವು ತೀವ್ರ ಥರದ ಪ್ರತಿಭಟನೆ ಮಾಡ್ತೀವಿ ಮತ್ತು ನ್ಯಾಯಾಂಗದ ಕದ ತಟ್ಟಲಿಕ್ಕೂ ನಾವು ತಯಾರಿದ್ದೀವಿ ಅಂತ ಹೇಳಿಕೆ ನಾನು ಬಯಸ್ತೇನೆ.